ಏ ಹೊಡ್ರಿಯಪ್ಪ, ಹೊಡಿತೀರ ಹೊಡ್ರಿಯಪ್ಪ, ಊರ ಹೊಡ್ರಿ ನೋಡಮ್ಮ, ಹೊಡ್ರಿ. ಏ ರೇ ನೀವೇನು ಗುಂಡಾಗಿರಿ ಮಾಡಕತ್ತೀರ? ಹೊಡ್ರಿ ನೀವು, ಹೊಡ್ರಿ. ಏ ಹೊಡ್ರಿ, ಆಡ್ರಿ, ಹೊಡ್ರಿ, ಹೊಡ್ರಿಯಪ್ಪ, ಹೊಡ್ರಿ. ಏ ಹೆಂಗ್ ಕಟ್ತಿದ್ರು ಹೊಡಿತಾರ ನೋಡಿ, ಗುಂಡಾಗಿರಿ ಮಾಡ್ತಾ ಇದಾರೆ ನೋಡ್ರಿ. ಗುಂಡಾಗಿರಿ, ಗುಂಡಾಗಿರಿ ಇವತ್ತು ಜಿಲ್ಲೆಯಲ್ಲಿ ಗುಂಡಾಗಿರಿ, ಗುಂಡಾಗಿರಿ ಮಾಡ್ತಾರೆ ನೋಡ್ರಿ. ಯಾವ ರೀತಿ ಗುಂಡಾಗಿರಿ ಇದೆ ಇವತ್ತು. ಗುಂಡಾ ಸಂಸ್ಕೃತಿ ಬಿಡುವುದಿಲ್ಲ. ಇಲ್ಲೇನ್ರಿ ಇಲ್ಲಿಗಲ್ಲ ಅದೇನ್ರಿ ಇಲ್ಲಿ? ಬಂದ್ ಮಾಡಮ್ರಿ, ಬಂದ್ ಮಾಡ್ರಿ. ನೋಡ್ರಿ ಯಾವ ರೀತಿ ಇವತ್ತು ಗುಂಡಾಗಿರಿ ಮಾಡ್ತಾ ಇದ್ರೆ ತಾವೆಲ್ಲ ಗಮನಿಸ್ಬೇಕು. ಆಯ್ತಾಯ್ತು, ಏ ಬಿಡ ಬಿಡ, ಏ ಬಿಡ ಬಿಡ, ಇರ್ಲಿ ಬಿಡ. ನೋಡ್ ಸ್ನೇಹಿತರೆ ಯಾವ ರೀತಿ ಏನಪ್ಪಾ ಏನ ಏ ಹೊಡಿತೇನಪ್ಪ, ಹೊಡಿತೇನೆ ಬಿಡ ಮಾಡ್ತೀವಲ್ಲ ಬರ್ರಿ. ನೋಡ್ರಿ ಯಾವ ರೀತಿ ಇವತ್ತು ಲೂಟಿ ಆಗ್ತಿದೆ.
ದಾರಿ ಬಿಡು, ಬದುಕಕ್ಕೆ ದಾರಿ ಬಿಡು, ಹಂಗ್ ಮಾಡ್ಬೇಡ.
ಇಲ್ಲಣ್ಣ, ಅಲ್ಲಿ ಬಂದಾಗ ಕೇಳ್ತಲ್ಲ, ಅಲ್ಲಿ ಬಂದ್ ಮಾಡ್ತಾನೆ, ಬಂದ್ ಮಾಡ್ತೀನಿ. ನೋಡ್ ಸ್ನೇಹಿತರೆ ಯಾವ ರೀತಿ
ಒಂದ್ ಒಂದ್ ಐದು ಒಂದ್ ಹತ್ತು ಯಾರು ಯಾಕೆ ಬಂದ್ ಮಾಡಿ?
ಮತ್ತೆ ರೋಡ್ ದುಡ್ಡು ವಸೂಲಿ ಮಾಡ್ಕೊಂಡ್ರಲ್ರಿ ರೋಡ್, ರೋಡ್ ಜನ ರೋಡ್ ದುಡ್ಡು ವಸೂಲಿ ಮಾಡ್ಕೊಂಡ್ರಲ್ಲ.
ಎರಡು ತಿಂಗಳ ಎರಡು ತಿಂಗಳ ಮಾಡಿದ ಎಲ್ಲಿ ಕದ್ದಿದ್ ಭಾಷೆ ಎಲ್ಲಿ ಕದ್ದಿದೆ? ಏನು ದಾರಿ ಐತೆ?
ನಿನಗೆ ವೈಯಕ್ತಿಕ ಗೌರವ ಕೊಡ್ತೀನಿ, ನಿನ್ಗೆ ವೈಯಕ್ತಿಕ ಗೌರವ ಕೊಡ್ತೀನಿ, ಹೋರಾಟದ ವಿಷಯದಾಗ ಕೊಡಲ್ಲ ನಾನು.
ಏನ್ ಗೌರವ? ಏ ಹೋರಾಟ ಬರಲ್ಲ ನಮ್ಮನ್ನ.
ಹಾ, ನಮ್ಗೆ ನಾವೇನು ಏನ ಹೆಂಗ್ ಹೆಂಗ್ ಬಂದ್ ಮಾಡಿಸ್ಬೇಕಂತಣ
ಏನ್ ಹೋರಾಟ ಏನ್ ಪಾಪ ಬಡವರು ಬದುಕಕ್ಕೆ ಬಿಡ್ಬೇಕು. ಏ ಎಲ್ಲ
ಯಾವ ರೀತಿ ಬಂದ್ ಮಾಡಿಸ್ಬೇಕು, ಯಾವ ರೀತಿ ಅಕ್ರಮ ನಿಲ್ಸ್ಬೇಕು, ಆ ದೇವ್ರ ಶಕ್ತಿ ಕೊಟ್ಟಿದ್ದ ನನ್ಗ. ನೋಡ್ ಸ್ನೇಹಿತರೆ ಯಾವ ರೀತಿ ಇವತ್ತು. ಆಯ್ತಾಯ್ತು
ಊರಿಗೆ ನಾಲ್ಕು ರೂಪಾಯಿ ಬರ್ತಾವ್ರೆ, ಸಮಾಧಾನ ಇಲ್ಲ. ನಿಂದ ನೀನೇ ನೋಡ್ಕೊಂಡು ಮತ್ತೆ ಅವ್ರನ್ನೇ ನೋಡ್ಕ.
ಅಲ್ಲಣ್ಣ, ಈಗ ಒಳ್ಳೇದು ಮಾಡಮ್ಮ ಪರ. ಏ ನಾನು ಒಪ್ಪಲ್ಲ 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 ಅಂತದ್ ಒಪ್ಪಲ್ಲ.
ಬರಗಲ್ಲ, ಇದೇ ಒಳ್ಳೇದಾಗ್ತದ. ಬರಗಲ್ಲ, ಬರಗಲ್ಲ, ಅದು ಒಳ್ಳೇದಾಗ್ತದ.
ನೋಡಪ್ಪ ಕೇಳಗ, ಇಲ್ಲಿ ಕೇಳ.
ಹಾ, ಬರಗಲ್ಲ, ಅದು ಒಳ್ಳೇದಾಗ್ತದ.
ಹಂಗಲ್ಲಣ್ಣ, ಹಂಗಲ್ಲ. ನೋಡೋಣ, ನಾನು ಇವತ್ತು ಮಾಡಕೈತಿನ,
ಅಲ್ಲ ಮಾಡ್ತಿದ್ವಿ ಬಿಡ್ತಿದ್ವಿ, ಪೂರ ಬಂದ್ ಮಾಡು.
ಏನ್ ಮಾಡ್ಲಿ ನಾನು ನಾನು ಏನ್ ಮಾಡ್ಲಿ? ಅಟೆಂಪ್ಟ್ ಮಾಡ್ರಾಯ್ತು ನಾನು ಕೊಲ್ಲಕ್. ಮತ್ತೆ ಅಲ್ಲಿನೂ ಹೋಗಮ್ಮ, ಅಲ್ಲಿನೂ ಬಂದ್ ಮಾಡಮ್ಮ.
ಅನ್ನ ಮಾಡ್ತಾರೆ, ಯಾರು ಬರ್ತಾರ ಅನ್ನ?
ನೋಡ್ ಸ್ನೇಹಿತರೆ, ಇವ್ರೆಲ್ಲ ಹೇಳೋದು ಒಂದ್ ರೀತಿ ಕರೆಕ್ಟ್ ಅದು.
ನಿನಗೆ ಹೇಳದ ಊರ್ ಪರವಾಗಿರ. ಅನ್ನಕ್ಕೆ ಯಾರು ಬರ್ತಾರೆ ಹೇಳಿ?
ಇಲ್ಲ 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 ನೋಡೋಣ, ನನ್ನ ಹೋರಾಟ ಇವಾಗ ಮಾಡ್ತಿದ್ದೀನಿ ನಾನು.
ಬರಗಲ್ಲ ನಾ ಮಾಡಕತ್ತಿ.
ಎರಡು ಸಾವಿರದ ಹದಿನೈದರಿಂದ ಐದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ, ಮೂರು ನ್ಯಾಯಾಂಗ ನಿಂದನೆ ಪ್ರಕರಣ ದಾಖಲು ಮಾಡಿ ಬಂದ್ ಮೇಡಮ್, ಎಲ್ಲ ಬಂದ್ ಮೇಡಮ್.
ಬರಗಾಲ ಈ ವರ್ಷ ಮಾಡ್ತೀವಿ ನಾವು.
ನೋಡ್ ಸ್ನೇಹಿತರೆ ಯಾವ ರೀತಿ ಆಯ್ತಾಯ್ತು.
ಬರಗಾಲ ಈ ವರ್ಷ ಮಾಡ್ತೀವಿ.
ನೋಡ್ ಸ್ನೇಹಿತರೆ, ಸ್ನೇಹಿತರೆ ನಮಸ್ಕಾರ. ಈಗ ಏನಂದ್ರೆ ಈ ಊರಿನ ಗ್ರಾಮಸ್ಥರು, ನಮ್ ಕೊಳ್ಳೂರು ಗ್ರಾಮಸ್ಥರು ಏನಂತಾರಂದ್ರೆ, ಇವತ್ತು ಟೊಣ್ಣೂರಲ್ಲಿ ಮತ್ತು ಗೌಡೂರಲ್ಲಿ ಹಗಲ ರಾತ್ರಿ ಲೂಟಿ ಆಗ್ತಿದೆ, ಕಳಸಾಗಾಣಿಕೆ ಆಗ್ತಿದೆ. ಇದಕ್ಕೆಲ್ಲ ಸನ್ಮಾನ್ಯ ದರ್ಶನಾಪುರ್ ಶರಣಬಸಪ್ಪ ಗೌಡ್ರೆ ಬಿಡ ಹೋಗ್ಬಿಡ್ರೆ. ನೋಡು ಸ್ನೇಹಿತರೆ ಯಾವ ರೀತಿ ಇವತ್ತು ಲೂಟಿ ಆಗ್ತಿದೆ, ಯಾವ ರೀತಿ ಇವತ್ತು ಅಕ್ರಮಕ್ಕೆ ಕುಮ್ಮಕ್ಕು ಕೊಡ್ತಾ ಇದ್ರೆ. ನಾವೆಲ್ಲ ನ್ಯಾಯಾಲಯಕ್ಕೆ ಗೌರವ ಕೊಡ್ಬೇಕು. ಆದ್ರೆ ಇವತ್ತು ಭ್ರಷ್ಟ ಜಿಲ್ಲಾಧಿಕಾರಿಗಳು, ಭ್ರಷ್ಟ ಎಸ್ ಪಿಗಳು ಮತ್ತು ಇವತ್ತು ಭ್ರಷ್ಟ ಈ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಇವತ್ತು ನಮ್ಮ ನೈಸರ್ಗಿಕ ಸಂಪತ್ತು ಲೂಟಿ ಮಾಡ್ತಾ ಇದೆ. ಮಾನ್ಯ ನ್ಯಾಯಾಲಯದ ಆದೇಶವನ್ನು ಇವತ್ತು ಉಲ್ಲಂಘನೆ ಮಾಡಿ ಬೀರ್ನಕಲ್ ಅಣ್ಮೇಗೌಡ್ರೆ, ನಿಮ್ಗೇನ್ರ ಮಾನ ಮರ್ಯಾದೆ ಇದೆಯೇನ್ರಿ? ಇವತ್ತು ಕೊಳ್ಳೂರು ಏನ್ ಮುಂದೇನು ನಮ್ಮ ಕೊಳ್ಳೂರು ಅಶಾಂತಿ ವಾತಾವರಣ ಇತ್ತು, ಇವತ್ತು ಈ ರೀತಿ ಇವತ್ತು ಇವತ್ತು ರಕ್ತಪಾತ ಆಗುವ ಸಾಧ್ಯತೆ ಇದೆ. ಹಾಗಾಗಿ ಇವತ್ತು ಕೊಹಿನೂರು ವಜ್ರ ತಕ್ಕ ಸ್ಥಳದಲ್ಲಿ ಯಾವ ರೀತಿ ಅಕ್ರಮ ಮರಳು ಗಣಿಗಾರಿಕೆ ಬಂದ್ ಮಾಡ್ಬೇಕು ನನಗೆಲ್ಲ ಗೊತ್ತಿದೆ ಸ್ನೇಹಿತರೆ. ಏ ಇರ್ಲಿ ಬಿಡು, ಇರ್ಲಿ ಬಿಡು. ನೋಡು ಸ್ನೇಹಿತರೆ, ನಾವೆಲ್ಲ ನ್ಯಾಯಾಲಯಕ್ಕೆ ಗೌರವ ಕೊಡ್ಬೇಕಲ್ಲ ಅನ್ನೋ ಸ್ನೇಹಿತರೆ, ಇವತ್ತು ಯಾವ ರೀತಿ ದರೋಡೆ ಮಾಡ್ತಾ ಇದ್ರೆ ಇವತ್ತು ಜಿಲ್ಲೆ, ಇವತ್ತು ಸ್ನೇಹಿತರೆ, ಇವತ್ತು ಯಾದಗಿರಿ ಜಿಲ್ಲೆಯಲ್ಲಿ ಇವತ್ತು ಆಡಗ್ಲೇ ಇವತ್ತು ಗುಂಪುಗಾರಿಕೆ ರೌಡಿ ಜಮಾನ ಯಾವ ರೀತಿ ನಡೀತಿದೆ ತಾವೆಲ್ಲ ಗಮನಿಸ್ಬೋದು. ನ್ಯಾಯಾಲಯದಲ್ಲಿ ಕೇಸ್ ಇದೆ, ನಾವೆಲ್ಲ ನ್ಯಾಯಾಲಯಕ್ಕೆ ಗೌರವ ಕೊಡಬೇಕು. ಆದ್ರೆ ಇವತ್ತು ಭ್ರಷ್ಟ ಜಿಲ್ಲಾಧಿಕಾರಿಗಳು, ಭ್ರಷ್ಟ ಎಸ್ ಪಿಗಳು ಮತ್ತು ಡಿವೈಎಸ್ ಪಿಗಳು ಕೂಡಿ ಇವತ್ತು ಹಗಲ ರಾತ್ರಿ ಇವತ್ತು ನಮ್ಮ ನೈಸರ್ಗಿಕ ಸಂಪತ್ತು ಲೂಟಿ ಮಾಡ್ತಾ ಇದ್ರೆ. ನೋಡಿ ಸ್ನೇಹಿತರೆ, ಯಾವ ರೀತಿ ಇವತ್ತು ದರೋಡೆ ನಡೀತಿದೆ. ನ್ಯಾಯಾಲಯದಲ್ಲಿ ಕೇಸ್ ಇದೆ, ನಾವೆಲ್ಲ ನ್ಯಾಯಾಲಯಕ್ಕೆ ಗೌರವ ಕೊಡಬೇಕು. ಆದ್ರೆ ಇವತ್ತು ನ್ಯಾಯಾಲಯದ ಒಂದು ಕೇಸ್ ಇರ್ತಕ್ಕಂಥ ಡಬ್ಲ್ಯೂ ಪಿ ನಂಬರ್ ಹನ್ನೊಂದು ತೊಂಬತ್ತೆಂಟು ನಾಲ್ಕು ಬಾರ್ ಎರಡ್ ಸಾವಿರದ ಇಪ್ಪತ್ತೊಂದು ನ್ಯಾಯಾಲಯದಲ್ಲಿ ಕೇಸ್ ಇದೆ. ಅಂದ್ರೂ ಕೂಡ ಇವತ್ತು ಇಲ್ಲಿ ಗುಂಡಾಗಿರಿ ಮಾಡಿ ಇವತ್ತು ಕೊಳ್ಳೂರು ಗ್ರಾಮದಲ್ಲಿ ಇವತ್ತು ಏನು ಅಕ್ರಮ ಮರಳು ದರ ದಂಧೆ ನಡೀತಿದೆ, ಯಾವುದೇ ಕಾರಣಕ್ಕೂ ಇವತ್ತು ಬಿಡ ಏ ಬಿಡ. ನೋಡು ಸ್ನೇಹಿತರೆ, ಯಾವ ರೀತಿ ಇವತ್ತು ದರೋಡೆ ನಡೀತಿದೆ ಕೃಷ್ಣ ನದಿ. ನಾವೆಲ್ಲ ನ್ಯಾಯಾಲಯಕ್ಕೆ ಗೌರವ ಕೊಡಬೇಕು. ಆದ್ರೆ ಇವತ್ತು ನ್ಯಾಯಾಲಯದ ಆದೇಶವನ್ನು ಇವತ್ತು ಉಲ್ಲಂಘನೆ ಮಾಡಿ ನೋಡ್ಮವ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಮಾತಾಡ. ಈಗ ಮಾಮ ನೀವೇನಂತೀರಿ ಹೌದಾ? ನಿನ್ ನಿನ್ ಪರವಾಗ ಈಗ ಏನಂತೀರಿ? ಟೊಣ್ಣೂರು ಗೌಡೂರು ನಡೆದದ ನಡೆದದ ಮತ್ತೆ ಟೊಣ್ಣೂರು ಗೌಡೂರು ನಡೆದ್ರೆ ನಮ್ಮೂರಾಗ ಯಾಕೆ ಬಂದಪ್ಪ ಅಂತ ನಿಮ್ ಪ್ರಶ್ನೆ. ಓಕೆ, ಅಲ್ಲಿ ಏನು ಮಾನ್ಯ ದಕ್ಷಿಣಪುರ ಶರಣಬಸಪ್ಪ ಗೌಡ್ರು ಮತ್ತೇನು ಅಲ್ಲಿ ಇಲ್ಲಿಗಲ್ ಬ್ಲಾಕ್ ಮಾಡಿ ಲೂಟಿ ಮಾಡ್ತಾರ, ಅದು ಅದು ಬಂದ್ ಮಾಡ್ರಿ, ಇದು ಬಂದ್ ಮಾಡ್ರಿ ಅಂತ ನೀವ್ ಹೇಳ್ತೀರಿ. ಅದು ಓಕೆ, ಅದು ಬಂದ್ ಮಾಡ್ಕೊಂಡ ಇದಕ್ ಬರ್ತೀನಿ ಅಂತ ಆಯ್ತಾ? ಹಾ ನೋಡ್, ಹಾ.
ಅದು ಬಿಟ್ಬಿಡ್ದ ಊರದ ಊರಿಡಿಸೋಪದ.